ಓಂ ಶಾಂತಿ. ಇದು ಸಮಾಜದಲ್ಲಿ ಆಗಿರುವ ಬದಲಾವಣೆಯೂ ಆಗಿದೆ. ಇದನ್ನು ನಾನು ನೋಡಿದ್ದೇನೆ. ಐದು ವರ್ಷಗಳ ಹಿಂದೆ ಜನರು ಬಹಳ ಸ್ಪಷ್ಟವಾಗಿದ್ದರು. ಆ ಸೋಮವಾರದಿಂದ ಶುಕ್ರವಾರದವರೆಗೆ ವಿಷಯಗಳು ಒಂದು ನಿರ್ದಿಷ್ಟ ಮಾರ್ಗವಿದೆ. ಆದರೆ ಮನೆಯಲ್ಲಿ ಶನಿವಾರ ಮತ್ತು ಭಾನುವಾರ ಭಿನ್ನವಾಗಿರುತ್ತದೆ. ಇಂದು ಯಾವ ಸ್ಥಳವು ಹೆಚ್ಚು ಒತ್ತಡದಿಂದ ಕೂಡಿದೆ ಎಂಬುದು ನಮಗೆ ಅರ್ಥವಾಗುತ್ತಿಲ್ಲ. ಸೋಮವಾರದಿಂದ ಶುಕ್ರವಾರ ಅಥವಾ ಶನಿವಾರ ಅಥವಾ ಭಾನುವಾರ. ವಾಸ್ತವವಾಗಿ ಇದು ಹೊಗಳಿಕೆ ಅರ್ಹವಾದ ವಿಷಯವಲ್ಲ. ಇದು ಒಳ್ಳೆಯ ಸುದ್ದಿಯಲ್ಲ. ಏನು ನಡೆಯುತ್ತಿದೆಯೋ ಅದು ಸರಿಯಾಗಿಲ್ಲ. ಸೋಮವಾರದಿಂದ ಶುಕ್ರವಾರದವರೆಗೆ ನಾವು ಯೋಚಿಸುತ್ತೇವೆ, ನಾನು ಮನೆಯಲ್ಲಿರುವ ದಿನ ನಾನು ವಿಶ್ರಾಂತಿ ಪಡೆಯಬಹುದು, ನನಗೆ ತುಂಬಾ ಬೇಸರವಾಗಿದೆ ಎಂದು ಯೋಚಿಸುತ್ತಾರೆ. ಆದರೆ ಶನಿವಾರ ಮತ್ತು ಭಾನುವಾರದಂದು ನಾವು ಅನೇಕ ಭಿನ್ನಾಭಿಪ್ರಾಯಗಳು ಮತ್ತು ವಾದಗಳನ್ನು ಎದುರಿಸುತ್ತೇವೆ. ಆದ್ದರಿಂದ ನಾವು ಹೇಳುತ್ತೇವೆ, ನಾನು ಕಚೇರಿಯಲ್ಲಿ ಉತ್ತಮ ಸ್ಥಿತಿಯಲ್ಲಿದ್ದೆ, ಮನೆಯಲ್ಲಿ ಇದ್ದು ಪ್ರಯೋಜನವೇನು? ಆದ್ದರಿಂದ ಮೊದಲು ನಾವು ಕೆಲಸದ ಸ್ಥಳಗಳು ಒತ್ತಡದಿಂದ ಕೂಡಿವೆ ಎಂದು ಭಾವಿಸಿದ್ದೆವು. ಇಂದು ನಾವು ಕುಟುಂಬವು ಒತ್ತಡದಲ್ಲಿದೆ ಎಂದು ಹೇಳಲು ಪ್ರಾರಂಭಿಸಿದ್ದೇವೆ. ವಾಸ್ತವವೆಂದರೆ ಕೆಲಸದ ಸ್ಥಳದಲ್ಲಿ ಒತ್ತಡವಿರುವುದಿಲ್ಲ ಅಥವಾ ಕುಟುಂಬದಲ್ಲಿ ಒತ್ತಡವಿರುವುದಿಲ್ಲ. ಮಕ್ಕಳು ಕೂಡ ನಮ್ಮ ಒತ್ತಡಕ್ಕೆ ಕಾರಣರಲ್ಲ. ಇದು ನನ್ನ ಸರಿಯಾದ ಯೋಚನೆ ಅಲ್ಲ. ಪ್ರತಿ ಸನ್ನಿವೇಶದಲ್ಲೂ ಇದು ನನ್ನ ಸರಿಯಾದ ಯೋಚನೆ ಅಲ್ಲ. ಇದು ಪ್ರತಿ ಸನ್ನಿವೇಶದಲ್ಲೂ ನನ್ನ ಪ್ರತಿಕ್ರಿಯೆಯಾಗಿದೆ. ಪ್ರತಿಯೊಂದು ಪರಿಸ್ಥಿತಿಯಲ್ಲಿಯೂ ನಾನು ನನ್ನ ಶಕ್ತಿಯನ್ನು ವ್ಯರ್ಥ ಮಾಡುತ್ತಿದ್ದೇನೆ. ಐದು ವರ್ಷಗಳ ಹಿಂದೆ ಗಾಜಿನ ಗ್ಲಾಸ್ ಕೇವಲ ಅರ್ಧ ಖಾಲಿ ಇತ್ತು. ಆದ್ದರಿಂದ ಕನಿಷ್ಠ ಹೆಚ್ಚಿನ ಮನೆಗಳಲ್ಲಿ ಜನರು ಭಾವನಾತ್ಮಕವಾಗಿ ಸ್ಥಿರವಾಗಿದ್ದರು. ಆದರೆ ಕಳೆದ ಐದು ವರ್ಷಗಳಲ್ಲಿ ಹೆಚ್ಚು ನೀರು ಹರಿಯಲಾರಂಭಿಸಿತು. ಆದ್ದರಿಂದ ಗಾಜಿನಲ್ಲಿ ಬಹಳ ಕಡಿಮೆ ನೀರು ಉಳಿದಿದೆ. ಆದ್ದರಿಂದ ನಾವು ಮನೆಯಲ್ಲಿಯೂ ಒತ್ತಡವನ್ನು ಅನುಭವಿಸುತ್ತೇವೆ, ಸಂಬಂಧಗಳಲ್ಲಿಯೂ ನಾವು ಒತ್ತಡವನ್ನು ಅನುಭವಿಸುತ್ತೇವೆ. ನಾವು ನಮ್ಮ ಉದ್ವಿಗ್ನತೆಗೆ ಮಕ್ಕಳನ್ನು ಕಾರಣವೆಂದು ಗುರುತಿಸುತ್ತೇವೆ. ಮಕ್ಕಳು ತಮ್ಮ ಒತ್ತಡಕ್ಕೆ ಪೋಷಕರನ್ನೇ ಕಾರಣವೆಂದು ಗುರುತಿಸುತ್ತಾರೆ. ಅತ್ಯಂತ ಸುಂದರವಾದ ಸಂಬಂಧ. ನಾವು ಅವರನ್ನು ಒತ್ತಡಕ್ಕೆ ಕಾರಣ ಎಂದು ಕರೆಯಲು ಸಾಧ್ಯವಿಲ್ಲ. ಇದು ಏಕೆ ಸಂಭವಿಸಿತು? ಏಕೆಂದರೆ ನಮ್ಮ ಗ್ಲಾಜಿನ ಗ್ಲಾಸ್ ಅಲುಗಾಡುತ್ತಿತ್ತು. ಕೋಪ ಮತ್ತು ಕಿರಿಕಿರಿಯನ್ನು ಬಳಸದೆ ನಾವು ಕೆಲಸವನ್ನು ಮಾಡಬಹುದೇ? ಇದರರ್ಥ ನಮ್ಮ ಶಕ್ತಿಯನ್ನು ವ್ಯರ್ಥ ಮಾಡದಿರುವುದು ಎಂದರ್ಥವೇ? ನಾವು ದಿನವಿಡೀ ಆ ರೀತಿಯಲ್ಲಿ ಕೆಲಸ ಮಾಡಬಹುದೇ? ಹೌದಾ? ನಮಗೆ ಕೋಪವನ್ನುಂಟು ಮಾಡುವವರು ಯಾರು? ಒಂದು ನಿಮಿಷ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮತ್ತು ನೀವು ಕೊನೆಯ ಬಾರಿಗೆ ಕೋಪಗೊಂಡ ದೃಶ್ಯವನ್ನು ನೆನಪಿಸಿಕೊಳ್ಳಿ. ನಮಗೆ ಕೋಪವನ್ನುಂಟು ಮಾಡಿದವರು ಯಾರು ಎಂಬುದನ್ನು ಶೀಘ್ರವಾಗಿ ಪರಿಶೀಲಿಸೋಣ. ನೀವು ಕೊನೆಯ ಬಾರಿಗೆ ಕೋಪವನ್ನು ಸೃಷ್ಟಿಸಿದಾಗ ನಿಮ್ಮ ಮನಸ್ಸಿನ ಪರದೆಯ ಮೇಲೆ ತನ್ನಿ. ನೋಡಿ, ಕಳೆದ ಬಾರಿ ನೀವು ಕೋಪವನ್ನು ಸೃಷ್ಟಿಸಿದ್ದೀರಿ, ಏನಾಯಿತು ಎಂಬುದನ್ನು ಪರಿಶೀಲಿಸಿ. ಯಾರಾದರೂ ಏನು ಹೇಳಿದ್ದಾರೆ ಅಥವಾ ಮಾಡಿದ್ದಾರೆ ಮತ್ತು ನಾನು ಹೇಗೆ ಪ್ರತಿಕ್ರಿಯಿಸಿದೆ? ಆ ದಿನ ನನ್ನ ಕೋಪಕ್ಕೆ ಕಾರಣ ಯಾರು? ನಾಳೆ ಅದೇ ದೃಶ್ಯ ಪುನರಾವರ್ತನೆಯಾದರೆ ನಾನು ಆ ದೃಶ್ಯವನ್ನು ಸ್ಥಿರತೆಯಿಂದ ದಾಟಬಹುದೇ?
ಸಂಪೂರ್ಣವಾಗಿ ಶಾಂತವಾಗಿರಿ. ಅದೇ ದೃಶ್ಯ, ಅದೇ ವರ್ತನೆ, ಅದೇ ಜನರು ಮತ್ತು ಅದೇ ಪರಿಸ್ಥಿತಿ. ಯಾರಾದರೂ ಮಾಡಿದ ತಪ್ಪು ಅದು ಹಾಗೆಯೇ ಉಳಿಯುತ್ತದೆ. ಹೊರಗೆ ಏನು ಬದಲಾಗುವುದಿಲ್ಲ. ನಾನು ಅದೇ ದೃಶ್ಯವನ್ನು ಸ್ಥಿರತೆ ಮತ್ತು ಸುಲಭವಾಗಿ ದಾಟಬಹುದೇ? ಅದು ಸಾಧ್ಯವಾಗುತ್ತದೆಯೇ? ನಾಳೆ ಅದೇ ದೃಶ್ಯವು ತೆರೆದುಕೊಂಡರೆ ನೀವು ಅದನ್ನು ಸ್ಥಿರತೆಯಿಂದ ದಾಟುತ್ತೀರಿ ಎಂದು ನಿಮ್ಮಲ್ಲಿ ಎಷ್ಟು ಮಂದಿ ಭಾವಿಸುತ್ತೀರಿ? ಅಂದರೆ ನಾಳೆ ದೃಶ್ಯವು ಸಂಭವಿಸಿದಾಗ ನಮ್ಮ ಗಮನವು ಗಾಜಿನ ಗ್ಲಾಸಿನ ಮೇಲೆ ಇರುತ್ತದೆ. ಇದರರ್ಥ ಇನ್ನೊಬ್ಬ ವ್ಯಕ್ತಿಯು ತನಗೆ ಬೇಕಾದುದನ್ನು ಮಾಡುವುದೆಂದಲ್ಲ. ಇದರರ್ಥ ನಾವು ಈ ರೀತಿ ಗಾಜಿನ ಗ್ಲಾಸನ್ನು ಹಿಡಿದಿಟ್ಟುಕೊಳ್ಳುತ್ತೇವೆ, ಅವರೊಂದಿಗೆ ಮಾತನಾಡುತ್ತೇವೆ, ನಾವು ಅವರಿಗೆ ಸಲಹೆ ನೀಡುತ್ತೇವೆ ಮತ್ತು ಅವರನ್ನು ಬಹಳ ಕಟ್ಟುನಿಟ್ಟಾಗಿ ಶಿಸ್ತುಗೊಳಿಸುತ್ತೇವೆ. ಆದರೆ ಈ ಗಾಜಿನ ಗ್ಲಾಸ್ ಅಲುಗಾಡುವುದಿಲ್ಲ. ಅಂದರೆ ನಮ್ಮ ಮನಸ್ಸಿನ ಸ್ಥಿತಿ ಅಲುಗಾಡುವುದಿಲ್ಲ. ನಾವು ಅವರನ್ನು ಗೌರವದಿಂದ ಶಿಸ್ತುಗೊಳಿಸುತ್ತೇವೆ, ಆಕ್ರಮಣಶೀಲತೆಯಿಂದಲ್ಲ. ಅವರನ್ನು ಶಿಸ್ತುಬದ್ಧಗೊಳಿಸುವಾಗ ನಾವು ನಮ್ಮ ಶಕ್ತಿ ಮತ್ತು ಅವರ ಶಕ್ತಿಯನ್ನು ಹೆಚ್ಚಿಸುತ್ತೇವೆ. ನಾವು ನಮ್ಮ ಮತ್ತು ಅವರ ಶಕ್ತಿಯನ್ನು ಕಳೆದುಕೊಳ್ಳುವುದಿಲ್ಲ ಮತ್ತು ನಂತರ ಅವರಿಗೆ ಇದನ್ನು ಈ ರೀತಿ ಮಾಡಿ ಎಂದು ಹೇಳುತ್ತೇವೆ. ಇದು ನಾಳೆ ಸಾಧ್ಯವೇ? ಹೌದು ಅಥವಾ ಇಲ್ಲವೇ? ಖಂಡಿತ. ನೀವು ಒಂದು ವಾರದವರೆಗೆ ಪ್ರತಿಜ್ಞೆ ಮಾಡಿದರೆ, ಈ ವಾರ ನಾನು ಇದನ್ನು ತಿನ್ನಬಾರದು ಎಂದು ನಾವೆಲ್ಲರೂ ಪ್ರತಿಜ್ಞೆ ಮಾಡುತ್ತೇವೆ. ಅಥವಾ ಈ ವಾರ ನಾನು ಇದನ್ನು ಮಾಡುವುದಿಲ್ಲ. ಇದನ್ನು ಒಂದು ವಾರದವರೆಗೆ ಅನುಸರಿಸೋಣ. ಭಾನುವಾರದಿಂದ ಮುಂದಿನ ಭಾನುವಾರದವರೆಗೆ ಕೋಪವಿಲ್ಲದ ವಾರ. ಏನೇ ಆಗಲಿ, ಅಕ್ಷರಶಃ ಏನು ಬೇಕಾದರೂ ಆಗಲಿ. ಇದರರ್ಥ ನಾವು ಏನನ್ನಾದರೂ ಸಂಭವಿಸಲು ಅನುಮತಿಸುತ್ತೇವೆ ಎಂದಲ್ಲ, ನಾವು ಅದನ್ನು ನೋಡಿಕೊಳ್ಳುತ್ತೇವೆ. ಆದರೆ ಅದರ ಉಸ್ತುವಾರಿಯನ್ನು ತೆಗೆದುಕೊಳ್ಳುವ ಮೊದಲು ನಾವು ನಮ್ಮ ಮನಸ್ಥಿತಿಯನ್ನು ನೋಡಿಕೊಳ್ಳುತ್ತೇವೆ. ನಾವು ಒಂದು ವಾರದವರೆಗೆ ವೈಯಕ್ತಿಕ ಖಾತರಿಯನ್ನು ತೆಗೆದುಕೊಳ್ಳಬಹುದೇ? ಹೌದು, ಇವು ನಾವು ತೆಗೆದುಕೊಳ್ಳಬೇಕಾದ ಪ್ರತಿಜ್ಞೆಗಳಾಗಿವೆ. ಒಂದು ವಾರದವರೆಗೆ ನಾನು ಈ ಭಾವನೆಯನ್ನು ಬಳಸುವುದಿಲ್ಲ, ಆದರೆ ನಾನು ಆ ಭಾವನೆಯನ್ನು ಬಳಸುತ್ತೇನೆ. ನೀವು ಇದನ್ನು ಒಂದು ವಾರದವರೆಗೆ ಮಾಡಿದರೆ ಅದು ತುಂಬ ಸುಲಭ, ಏಕೆಂದರೆ ನಾವು ಮಾಡಬೇಕಾಗಿರುವುದು ಕಾಳಜಿಯನ್ನು ಮಾತ್ರ. ಹಲವು ಸನ್ನಿವೇಶಗಳು ಎದುರಾಗಲಿವೆ. ನೀವು ಈ ಸಭಾಂಗಣದಿಂದ ಹೊರಬಂದ ಕ್ಷಣದಿಂದಲೇ ಪರಿಸ್ಥಿತಿಗಳು ತೆರೆದುಕೊಳ್ಳುತ್ತವೆ. ನೀವು ಕಾರ್ ಪಾರ್ಕಿಂಗ್ ಸ್ಥಳಕ್ಕೆ ಹೋಗಿ, ಒಂದು ಸನ್ನಿವೇಶವು ನಿಮಗಾಗಿ ಕಾಯುತ್ತಿರುತ್ತದೆ. ಬಹುಶಃ ನೀವು ನಿಮ್ಮ ಹೊಸ ಕಾರನ್ನು ಹೊರತೆಗೆಯುತ್ತೀರಿ ಮತ್ತು ಇನ್ನೊಂದು ಕಾರು ಅದಕ್ಕೆ ಡಿಕ್ಕಿ ಹೊಡೆಯುತ್ತದೆ. ಮತ್ತೊಬ್ಬ ಚಾಲಕ ನಿಮ್ಮ ಕಾರಿಗೆ ಡಿಕ್ಕಿ ಹೊಡೆದಿದ್ದಾನೆ. ಎರಡೂ ವಾಹನಗಳು ಡಿಕ್ಕಿ ಹೊಡೆದಿವೆ. ನಿಮ್ಮ ಕಾರಿನಲ್ಲಿ ಡೆಂಟ್ ಇರುತ್ತದೆ ಎಂದು ಭಾವಿಸೋಣ.
ಆದರೆ ಅದು ಕಾರಿನಲ್ಲಿ ಮಾತ್ರ ಉಳಿಯಬೇಕು ಅಲ್ಲವೇ? ಡೆಂಟ್ ಕಾರಿನ ಮೇಲೆ ಉಳಿಯಬೇಕು. ಆದರೆ ನಾವು ಎಲ್ಲಿ ಡೆಂಟನ್ನು ರಚಿಸುತ್ತೇವೆ? ಆನ್ our mind, ನಮ್ಮ ಮನಸ್ಸಿನಲ್ಲಿ. ಪ್ರತಿಯೊಂದು ಪರಿಸ್ಥಿತಿಯಲ್ಲಿಯೂ ನಮ್ಮ ಪ್ರತಿಕ್ರಿಯೆಯು ಆಂತರಿಕ ಶಕ್ತಿಯನ್ನು ಕ್ಷೀಣಿಸುತ್ತದೆ. ಕಾರಿನ ಮೇಲಿನ ಡೆಂಟನ್ನು ನಾಳೆ ತೆಗೆದುಹಾಕಲಾಗುತ್ತದೆ. ತೀವ್ರ ಹಾನಿಯಾದರೆ ನಾವು ಕಾರನ್ನೇ ಬದಲಿಸಬಹುದು. ಆದರೆ ಮನಸ್ಸಿನಲ್ಲಿ ಕ್ಷೀಣಿಸುತ್ತಲೇ ಇದ್ದ ಬ್ಯಾಟರಿಯ ಬಗ್ಗೆ ಏನು? ಅವರು ತಪ್ಪು ಮಾಡಿದ್ದಾರೆ ಎಂದು ನಾವು ಹೇಳಿದ್ದರಿಂದ ಕಾರಿನ ಮೇಲೆ ಡೆಂಟಿದೆ. ಆದ್ದರಿಂದ ಕೋಪಗೊಳ್ಳುವುದು ಸಹಜ ಮತ್ತು ನಾವು ಶಕ್ತಿಯನ್ನು ಕಳೆದುಕೊಂಡಿದ್ದೇವೆ. ಸಂತೋಷಕ್ಕಾಗಿ ನಾವು ಏನನ್ನು ಮಾಡಬೇಕಾಗಿಲ್ಲ. ಇಂದು ನಾವು ಸಂತೋಷವಾಗಿರಲು ತುಂಬಾ ಶ್ರಮಿಸುತ್ತಿದ್ದೇವೆ. ನಾವೇನು ಮಾಡಬೇಕಾಗಿಲ್ಲ. ನಾವು ದಿನವಿಡೀ ನಮ್ಮ ಶಕ್ತಿಯನ್ನು ಉಳಿಸಿಕೊಳ್ಳಬೇಕು. ನಾವು ಯಾರ ಮೇಲಾದರೂ ಕೋಪಗೊಂಡಾಗ ಯಾರಿಗೆ ನಷ್ಟವಾಗುತ್ತದೆ? ಅವರಿಗ ಅಥವಾ ನಮಗ? ಉದಾಹರಣೆಗೆ, ಇಬ್ಬರು ವ್ಯಕ್ತಿಗಳು ಪರಸ್ಪರ ಮುಖಾಮುಖಿಯಾಗಿರುತ್ತಾರೆ. ಅವರಲ್ಲಿ ಒಬ್ಬರು ಇನ್ನೊಬ್ಬರನ್ನು ಗದರಿಸುತ್ತಿದ್ದಾರೆ. ಅವರನ್ನು ನೋಡುತ್ತಿರುವ ಜನರು ಅವರು ಕೂಗಾಡುತ್ತಿರುವುದು ವಿಷಾದದ ಸಂಗತಿ ಎಂದು ಹೇಳುತ್ತಾರೆ. ಇಬ್ಬರ ನಡುವೆ ಸಹಾನುಭೂತಿಗೆ ಅರ್ಹರು ಯಾರು? ನಷ್ಟದಲ್ಲಿರುವವನು ನಮ್ಮ ಸಹಾನುಭೂತಿಯನ್ನು ಅಥವಾ ಕರುಣೆಯನ್ನು ಪಡೆಯುತ್ತಾನೆ ಅಲ್ಲವೇ? ಈ ಇಬ್ಬರ ನಡುವೆ ಸಹಾನುಭೂತಿಗೆ ಯಾರು ಅರ್ಹರು? ಗದರಿಸುವವನು. ನಮಗೆ ಎಲ್ಲವೂ ತಿಳಿದಾಗ ನಾವು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸಬಾರದೆ? ನಾವು ಕೇವಲ ಒಂದು ಬಾರಿ ಯಾರನ್ನಾದರೂ ಗದರಿಸಿದರೂ ನಮ್ಮ ಕಾರ್ಮಿಕ ಖಾತೆಯ ವಿಷಯದಲ್ಲಿ ಏನಾಗುತ್ತದೆ? ನೀವು ಈ ದಾರಿಯಲ್ಲಿ ನಡೆದಿದ್ದೀರಿ, ಆ ಸಹೋದರ ದಾರಿಯಲ್ಲಿ ನಿಂತಿದ್ದನು, ಆತ ಹೇಳಿದ್ದು ತಪ್ಪಾಗಿತ್ತು. ನೀವು ಅವನನ್ನು ಗದರಿಸಿ, ನೀವು ನಿಲ್ಲಲು ಇದೇ ಸ್ಥಳವೇ, ಪಕ್ಕಕ್ಕೆ ಸರಿಯಿರಿ ಎಂದರು. ಅಷ್ಟೇ. ಇದು ಕೇವಲ ಹತ್ತು ಸೆಕೆಂಡ್ಗಳನ್ನು ತೆಗೆದುಕೊಂಡಿತು. ಆದ್ದರಿಂದ ನನ್ನ ಶಕ್ತಿಯ ಹೂಡಿಕೆ ಕೇವಲ ಹತ್ತು ಸೆಕೆಂಡುಗಳವರೆಗೆ ಇರುತ್ತದೆ ಮತ್ತು ನಂತರ ನಾನು ಹೊರ ನಡೆಯುತ್ತೇನೆ. ನಾನು ಅವನನ್ನು ಮರೆತು ಬಿಡುತ್ತೇನೆ. ಆದರೆ ಆತ ನನ್ನನ್ನು ಮರೆಯಲಿಲ್ಲ. ಆ ಘಟನೆಯ ನಂತರ ಅವರು ನನ್ನ ಬಗ್ಗೆ ಹೇಗೆ ಯೋಚಿಸುತ್ತಾರೆ ನೋಡಬಹುದೇ? ನನ್ನ ಹತ್ತು ಸೆಕೆಂಡುಗಳ ಹೂಡಿಕೆ, ಆದರೆ ನಾನು ಅವನಿಂದ ಪಡೆಯುತ್ತಲೇ ಇರುವ ಪ್ರತಿಫಲವು ಅದನ್ನು ಮರೆಯಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಸಹೋದರಿ, ಯಾರಾದರೂ ನಿಮಗೆ ಬೈದರೆ ನೀವು ಅವರನ್ನು ಮರೆಯಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತೀರಿ? ಒಂದು ಸೆಕೆಂಡ್. ನೀವು ಎಷ್ಟು ಸಮಯ ತೆಗೆದುಕೊಳ್ಳುತ್ತೀರಿ? ನಾನು ಈಗ ಎಲ್ಲರ ಮುಂದೆ ನಿಮ್ಮನ್ನು ಅವಮಾನಿಸುತ್ತೇನೆ. ಅದನ್ನು ಮರೆಯಲು ನೀವು ಎಷ್ಟು ಸಮಯ ತೆಗೆದುಕೊಳ್ಳುತ್ತೀರಿ? ನಿಮಗೆ ನೆನಪಿಲ್ಲವೇ? ನೀವು ನನ್ನನ್ನು ನೋಡಿದಾಗ ನಿಮಗೆ ನೆನಪಾಗುವುದಿಲ್ಲವೇ? ನಿಮಗೆ ನೆನಪಿದೆ ಅಲ್ಲವೇ? ನೀವು ನನ್ನನ್ನು ನೋಡಿದ ಕ್ಷಣವನ್ನು ನೀವು ಎಷ್ಟು ವರ್ಷಗಳ ಕಾಲ ನೆನಪಿಸಿಕೊಳ್ಳುತ್ತೀರಿ? ಅದುವರೆಗೂ ನಾವು ಅದನ್ನು ಮರೆತಿಲ್ಲ ಎಂದರ್ಥ. ಏಕೆಂದರೆ ಆ ಗಾಯ ಇನ್ನೂ ಅಲ್ಲಿಯೇ ಇರುತ್ತದೆ. ಅವರು ಒಂದು ಸೆಕೆಂಡಿನೊಳಗೆ ಮರೆತು ಬಿಡುತ್ತಾರೆ ಎಂದು ಹೇಳುವ ಯಾರಾದರೂ ನೀವು ಬಯಸಿದರೆ ಅಂತಹ ಜನರನ್ನು ಗದರಿಸಿ, ನೀವು ಸುರಕ್ಷಿತವಾಗಿದ್ದೀರಿ. ಏಕೆಂದರೆ ನೀವು ಹೇಳಿದ್ದನ್ನು ಅವರು ನೆನಪಿಸಿಕೊಳ್ಳುವುದಿಲ್ಲ. ಇದರರ್ಥ ಹೂಡಿಕೆಯು ಋಣಾತ್ಮಕ ಲಾಭವನ್ನು ಹೊಂದಿರುವುದಿಲ್ಲ. ಆದರೆ ಇಂದು ನಮ್ಮಲ್ಲಿ ಹೆಚ್ಚಿನವರಿಗೆ ಅದನ್ನು ಮಾಡಲು ಸಾಧ್ಯವಾಗುತ್ತಿಲ್ಲ. ಇಪ್ಪತ್ತು ಅಥವಾ ಮೂವತ್ತು ವರ್ಷಗಳ ಹಿಂದೆ ಇಡೀ ಕುಟುಂಬವು ಒಟ್ಟಿಗೆ ವಾಸಿಸುತ್ತಿತ್ತು. ಒಂದೇ ಮನೆಯಲ್ಲಿ ಹತ್ತರಿಂದ ಇಪ್ಪತ್ತು ಜನರು ವಾಸಿಸುತ್ತಿದ್ದರು. ಇದರರ್ಥ ಅವರ ನಡುವೆ ಸಂಸ್ಕಾರಗಳಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ಎಂದಲ್ಲ. ಆದರೆ ಜನರು ಪರಸ್ಪರ ಹೊಂದಿಕೊಳ್ಳುವ ಅಭ್ಯಾಸವನ್ನು ಹೊಂದಿದ್ದರು. ಯಾರಾದರೂ ತಮಗೆ ಒಳ್ಳೆಯವರಲ್ಲದಿದ್ದರೂ ಅದನ್ನು ಮರೆತು ಬಿಡುವ ಅಭ್ಯಾಸ ಅವರಿಗಿತ್ತು. ಇದು ಅವರಿಗೆ ಸುಲಭವಾಗಿತ್ತು. ಆ ದಿನಗಳಲ್ಲಿ ನಾವು ಯಾರನ್ನಾದರೂ ಗದರಿಸಿದರೂ ಅವರು ಶೀಘ್ರದಲ್ಲೇ ಆ ವಿಷಯವನ್ನು ಮರೆತು ಬಿಡುತ್ತಿದ್ದರು. ಇಂದು ನಿಮಗೆ ಯಾರೊಬ್ಬರ ಪೋಸ್ಟ್ ಇಷ್ಟವಾಗದಿದ್ದರೂ ನಾಳೆ ಅಂದರೆ ಭಾನುವಾರ ಬೆಳಗ್ಗೆ ನಿಮಗೆ ಅನೇಕ ವಿರುದ್ಧ ಆಶೀರ್ವಾದಗಳನ್ನು ಕಳುಹಿಸುತ್ತಾರೆ. ನೀವು ಏಕೆ ಚೆನ್ನಾಗಿಲ್ಲ ಎಂದು ಯೋಚಿಸಲು ಪ್ರಾರಂಭಿಸುತ್ತೀರಿ. ಯಾರೋ ಎಲ್ಲೋ ನಿಮಗೆ ಸರಿಯಾದ ಶಕ್ತಿಯನ್ನು ಕಳುಹಿಸುತ್ತಿಲ್ಲ, ಏಕೆಂದರೆ ಜನರು ತುಂಬ ಸುಲಭವಾಗಿ ಪರಿಣಾಮ ಬೀರುತ್ತಾರೆ. ಆದ್ದರಿಂದ ಇಂದು ಯಾರನ್ನಾದರೂ ಗದರಿಸುವುದು ಬಹಳ ಹೆಚ್ಚಿನ ಅಪಾಯದ ಹೂಡಿಕೆಯಾಗಿದೆ. ಅವರನ್ನು ಗದರಿಸಿದ ತಕ್ಷಣ ನಾವು ಮರೆತು ಬಿಡುತ್ತೇವೆ, ಆದರೆ ಅವರು ಮರೆಯುವುದಿಲ್ಲ. ಅವರು ಅದನ್ನು ಮರೆಯುವವರೆಗೂ ಅವರ ನೋವಿನ ಶಕ್ತಿಯು ನಮಗೆ ಬರುತ್ತಲೇ ಇರುತ್ತದೆ. ಆ ವ್ಯಕ್ತಿಯು ಇನ್ನೊಬ್ಬ ವ್ಯಕ್ತಿಯನ್ನು ಗದರಿಸಿದನು, ಅದರ ಬಗ್ಗೆ ಮರೆತು ಸಭೆಗೆ ಹೋದನು. ಗದರಿಸಿದ ಇನ್ನೊಬ್ಬ ವ್ಯಕ್ತಿಯು ಕಾರಿನಲ್ಲಿ ಕುಳಿತು ಗದರಿಸಿದವನ ಬಗ್ಗೆ ನಿರಂತರವಾಗಿ ಯೋಚಿಸುತ್ತಾನೆ. ಅವರು ಅಲ್ಲಿ ಐದು ಜನರನ್ನು ಭೇಟಿಯಾದರು ಮತ್ತು ತಮ್ಮ ಉದ್ಯೋಗದಾತರು ಎಲ್ಲ ಸಮಯದಲ್ಲೂ ಅತ್ಯಲ್ಪ ಕಾರಣಗಳಿಂದಲೂ ಕೋಪಗೊಳ್ಳುತ್ತಾರೆ ಎಂದು ಹಂಚಿಕೊಂಡರು. ಆ ಐದು ಜನರು ಸಹ ಗದರಿಸಿದ ವ್ಯಕ್ತಿಗೆ ತಮ್ಮ ಶಕ್ತಿಯನ್ನು ಕಳುಹಿಸಿದರು. ಮತ್ತು ನೀವು ಗದರಿಸಿದವರು ಕಚೇರಿಯಲ್ಲಿ ಕುಳಿತು ಅಹಿತಕರ ಏನೋ ಸಂಭವಿಸದಿದ್ದರೂ ಒಳಗೆ ಏಕೆ ನಿರ್ವಾತವಿದೆ, ನಾನು ಏಕೆ ಸಂತೋಷವಾಗಿಲ್ಲ ಎಂದು ಆಶ್ಚರ್ಯಪಡುತ್ತೀರಿ. ನನ್ನ ಜೀವನದಲ್ಲಿ ಎಲ್ಲವೂ ಪರಿಪೂರ್ಣವಾಗಿದೆ, ನನಗೇಕೆ ಸಮಾಧಾನವಾಗುತ್ತಿಲ್ಲ, ನಾನೇಕೆ ಸಂತೋಷವಾಗಿಲ್ಲ? ಕಾರಣವೆಂದರೆ ಐದು ಜನರು ನನಗೆ ನಕಾರಾತ್ಮಕ ಕಂಪನಗಳನ್ನು ಕಳುಹಿಸುತ್ತಿದ್ದಾರೆ. ಅದು ನನ್ನ ಎಲ್ಲ ಶಕ್ತಿಯನ್ನು ಕಸಿದುಕೊಳ್ಳುತ್ತದೆ. ಇದು ನಾನು ಮಾಡುವ ಹೂಡಿಕೆಯಾಗಿದ್ದು ನಾನು ಅದರ ಲಾಭವನ್ನು ಪಡೆಯುತ್ತೇನೆ. ಇದಕ್ಕೆ ವಿರುದ್ಧವಾದದ್ದು ಸಂಭವಿಸಬಹುದು. ಯಾರೋ ತಪ್ಪು ಮಾಡಿದ್ದಾರೆ, ನೀವು ಅವುಗಳನ್ನು ಸರಿಪಡಿಸಿದ್ದೀರಿ, ಆದರೆ ನೀವು ಅವರೊಂದಿಗೆ ಗೌರವ ಮತ್ತು ಪ್ರೀತಿಯಿಂದ ಮಾತನಾಡಿದ್ದೀರಿ. ಗೌರವ ಮತ್ತು ಘನತೆಯಿಂದ ಶಿಸ್ತು ಪಾಲಿಸಿ. ಈ ಸಂದರ್ಭದಲ್ಲಿ ಸಹ ಇನ್ನೊಬ್ಬ ವ್ಯಕ್ತಿಯು ಮರೆಯುವುದಿಲ್ಲ, ಆದರೆ ಅವರು ನಿಮಗೆ ಯಾವ ಶಕ್ತಿಯನ್ನು ಕಳುಹಿಸುತ್ತಾರೆ? ಆಶೀರ್ವಾದವನ್ನು ಕಳುಹಿಸುತ್ತಾರೆ. ಆ ವ್ಯಕ್ತಿಯು ಇನ್ನೂ ಐದು ಜನರಿಗೆ ಹೇಳುತ್ತಾನೆ, ನಾನು ಇಂದು ಇಷ್ಟು ದೊಡ್ಡ ತಪ್ಪು ಮಾಡಿದ್ದೇನೆ, ನಾನು ಕೆಲಸಕ್ಕೆ ಸಮಯಕ್ಕೆ ಬರಲಿಲ್ಲ ಎಂದರು. ನನ್ನ ಉದ್ಯೋಗದಾತನು ತನ್ನ ವಿಮಾನವನ್ನು ಬಹುತೇಕ ತಪ್ಪಿಸಿಕೊಂಡಿದ್ದನು, ಆದರೂ ಆತ ನನ್ನನ್ನು ಎಂದಿಗೂ ದೂಷಿಸಲಿಲ್ಲ. ಆತ ತುಂಬ ಅರ್ಥ ಮಾಡಿಕೊಳ್ಳುವ ವ್ಯಕ್ತಿ. ಅವರು ಯಾವಾಗಲೂ ತುಂಬ ಪ್ರೀತಿಯಿಂದ ಮಾತನಾಡುತ್ತಾರೆ ಎಂದು ಹೇಳಿದ್ದಾರೆ.
ಆ ದಿನ ನಾವು ಏನು ಗಳಿಸುತ್ತೇವೆ? ಆಶೀರ್ವಾದಗಳು. ಮತ್ತು ನೀವು ವಿಮಾನದಲ್ಲಿದ್ದಾಗ ಐದು ಜನರಿಂದ ಆಶೀರ್ವಾದವನ್ನು ಪಡೆದಾಗ ನಿಮ್ಮ ವ್ಯವಹಾರದಲ್ಲಿ ಏನು ಸರಿಯಾಗಿ ನಡೆಯದಿದ್ದರೂ ಸಹ ನನಗೆ ಏಕೆ ಗೊತ್ತಿಲ್ಲ ಎಂದು ನೀವು ಹೇಳುತ್ತೀರಿ. ನನ್ನ ವ್ಯವಹಾರದಲ್ಲಿ ಏನು ಸರಿಯಾಗಿ ನಡೆಯುತ್ತಿಲ್ಲವಾದರೂ ನಾನು ಸಂತೋಷವಾಗಿದ್ದೇನೆ. ನನಗೆ ಯಾವುದೇ ಒತ್ತಡಗಳಿಲ್ಲ, ಎಲ್ಲವೂ ಸರಿ ಹೋಗುತ್ತದೆ ಎಂಬ ವಿಶ್ವಾಸ ನನಗಿದೆ ಎಂದರು. ಹೊರಗೆ ಏನೂ ಸರಿಯಾಗಿ ನಡೆಯುತ್ತಿಲ್ಲ, ಆದರೆ ನಾನು ಸಂತೋಷವಾಗಿದ್ದೇನೆ. ಏಕೆಂದರೆ ನನ್ನ ಸಂತೋಷವು ಹೊರಗಿನ ವಿಷಯಗಳು ಪರಿಪೂರ್ಣವಾಗಿರುವುದನ್ನು ಅವಲಂಬಿಸಿಲ್ಲ. ಇದು ನನ್ನ ಕರ್ಮವನ್ನು ಅವಲಂಬಿಸಿದೆ. ನಾನು ಜನರಿಗೆ ಹೊರಸೂಸುವ ಶಕ್ತಿ ಮತ್ತು ನಾನು ಪಡೆಯುವ ಶಕ್ತಿಯು ಪ್ರತಿಯಾಗಿ ಬರುತ್ತದೆ. ಹಣ ಗಳಿಸುವುದು ಒಂದು ಖಾತೆಯಾಗಿದೆ, ಇನ್ನೊಂದು ಖಾತೆಯು ಆಶೀರ್ವಾದವನ್ನು ಗಳಿಸುವುದಾಗಿದೆ. ಜೀವನದಲ್ಲಿ ಯಾವುದೇ ಸಮಸ್ಯೆ ಅಥವಾ ಯಾವುದೇ ಬಿಕ್ಕಟ್ಟು ಇದ್ದಾಗ ಹಣದ ಅಗತ್ಯವಿರುತ್ತದೆ. ಆದರೆ ಕೆಲವೊಮ್ಮೆ ನಮ್ಮಲ್ಲಿರುವ ಎಲ್ಲ ಹಣವು ಸಮಸ್ಯೆಯನ್ನು ಪರಿಹರಿಸಲು ಸಾಧ್ಯವಿಲ್ಲ. ಆದರೆ ಆ ಸಮಯದಲ್ಲಿ ಏನಾದರೂ ಸಂಭವಿಸುತ್ತದೆ ಮತ್ತು ಸಮಸ್ಯೆ ಪರಿಹಾರವಾಗುತ್ತದೆ. ನಮ್ಮ ಸುತ್ತಮುತ್ತಲಿನ ಜನರು ಯಾರ ಆಶೀರ್ವಾದವು ಸಹಾಯ ಮಾಡಿತು ಎಂದು ತಿಳಿದಿಲ್ಲ ಎಂದು ಹೇಳುತ್ತಾರೆ. ನಾವು ಆ ಆಶೀರ್ವಾದಗಳನ್ನು ನಮ್ಮ ಕರ್ಮದ ಮೂಲಕ ಗಳಿಸಿದ್ದೇವೆ. ಯಾವಾಗಲೂ ಸಂತೋಷವಾಗಿರಲು ಒಂದೇ ಒಂದು ಮಾರ್ಗವಿದೆ: ಹೆಚ್ಚಿನ ಶಕ್ತಿಯನ್ನು ಸೃಷ್ಟಿಸುವುದು, ಹೆಚ್ಚಿನ ಶಕ್ತಿಯನ್ನು ಹೊರಸೂಸುವುದು ಮತ್ತು ಪ್ರತಿಯಾಗಿ ಹೆಚ್ಚಿನ ಶಕ್ತಿಯನ್ನು ಪಡೆಯುವುದು. ಜೀವನದ ಉದ್ದೇಶದೊಂದಿಗೆ ಜೀವಿಸುವುದು. ಕೇವಲ ಆಶೀರ್ವಾದಗಳನ್ನು ನೀಡುತ್ತಾ ಮತ್ತು ಪ್ರತಿಯಾಗಿ ಆಶೀರ್ವಾದಗಳನ್ನು ಗಳಿಸುತ್ತಲೇ ಇರುವುದು. ಯಾರೋ ಆಶೀರ್ವಾದ ನೀಡುತ್ತಲೇ ಇರುತ್ತಾರೋ ಮತ್ತು ಆಶೀರ್ವಾದ ಪಡೆಯುತ್ತಾರೋ ಅವರ ಗಾಜಿನ ಗ್ಲಾಸ್ ಸಂಜೆಯ ವೇಳೆಗೆ ಹೇಗಿರುತ್ತದೆ? ಅವರು ಬೆಳಗಿನ ಜಾವ ಗಾಜಿನ ಗ್ಲಾಸ್ನಿಂದ ಪ್ರಾರಂಭಿಸಿದರು. ಹಗಲಿನಲ್ಲಿ ಅವರು ಆಶೀರ್ವಾದ ನೀಡಿದರು ಮತ್ತು ಎಲ್ಲರ ಆಶೀರ್ವಾದವನ್ನು ಪಡೆದರು. ಹಾಗಾದರೆ ಸಂಜೆಯ ಹೊತ್ತಿಗೆ ಗಾಜಿನ ಗ್ಲಾಸ್ಗೆ ಏನಾಗುತ್ತದೆ? ಈ ಗಾಜಿನ ಗ್ಲಾಸ್ ನಿಮ್ಮ ಮಕ್ಕಳಿಗೆ ಮನೆಗೆ ಬಂದಾಗ ಆಶೀರ್ವಾದಗಳಿಂದ ತುಂಬಿರುತ್ತದೆ. ಇದು ನಿಮ್ಮ ಮಕ್ಕಳಿಗೆ ಬರುತ್ತದೆ. ಹಣ ಸಂಪಾದಿಸುವುದು ಮತ್ತು ಅದನ್ನು ಮನೆಗೆ ತರುವುದು ಮಾತ್ರ ನಮ್ಮ ಜವಾಬ್ದಾರಿಯಲ್ಲ. ಆಶೀರ್ವಾದವನ್ನು ಗಳಿಸಿ ಅದನ್ನು ಮನೆಗೆ ತರುವುದು ಸಹ ನಮ್ಮ ಜವಾಬ್ದಾರಿಯಾಗಿದೆ. ಹಣವು ನಮಗೆ ಆರಾಮದ ವಸ್ತುಗಳನ್ನು ಮಾತ್ರ ಖರೀದಿಸಬಲ್ಲದು. ಹಣದಿಂದ ಮಾತ್ರ ವಸ್ತುಗಳನ್ನು ಖರೀದಿಸಬಹುದು. ಹಣವು ನಮಗೆ ಸಂತೋಷವನ್ನು ಖರೀದಿಸಬಹುದು ಎಂದು ಯೋಚಿಸಲು ಪ್ರಾರಂಭಿಸಿದೆವು. ನಾವು ಅದನ್ನು ನಮ್ಮ ಮಕ್ಕಳಿಗೂ ಕಳಿಸಲು ಪ್ರಾರಂಭಿಸಿದೆವು. ನಾವು ಅವರಿಗೆ ವಸ್ತುಗಳನ್ನು ಕೊಡುತ್ತೇವೆ ಮತ್ತು ಸಂತೋಷವಾಗಿರಲು ಹೇಳಿಕೊಳ್ಳುತ್ತೇವೆ. ಸಂತೋಷವು ವಸ್ತುಗಳ ಮೇಲೆ ಅವಲಂಬಿತವಾಗಿದೆ ಎಂದು ನಿಮ್ಮ ಮಕ್ಕಳಿಗೆ ಕಳಿಸಬೇಡಿ. ನೀವು ಅದನ್ನು ಅವರಿಗೆ ನೀಡಿ. ಈಗ ನೀವು ಸಂತೋಷವಾಗಿರಿ, ನಾನು ಇದನ್ನು ನಿಮಗಾಗಿ ಖರೀದಿಸಿದ್ದೇನೆ ಎಂದು ಹೇಳಿ. ಹಣದಿಂದ ಖರೀದಿಸಬಹುದಾದ ಅನೇಕ ಸಂಗತಿಗಳಿವೆ, ಆದರೆ ಹಣದಿಂದ ಖರೀದಿಸಲಾಗದ ಅನೇಕ ಸಂಗತಿಗಳಿವೆ. ಹಣದಿಂದ ಏನನ್ನು ಖರೀದಿಸಲು ಸಾಧ್ಯವಿಲ್ಲ? ಹಣದಿಂದ ಏನನ್ನು ಖರೀದಿಸಲು ಸಾಧ್ಯವಿಲ್ಲವೋ ಅದು ಸಂತೋಷ.
ಇನ್ನೇನು, ಶಾಂತಿಯನ್ನು ಹಣದಿಂದ ಖರೀದಿಸಲು ಸಾಧ್ಯವಿಲ್ಲ. ಇನ್ನು ಚಿಕಿತ್ಸೆಯನ್ನು ಹಣದಿಂದ ಖರೀದಿಸಬಹುದು, ಆರೋಗ್ಯವನ್ನು ಹಣದಿಂದ ಖರೀದಿಸಲು ಸಾಧ್ಯವಿಲ್ಲ. ಹಣದಿಂದ ಮನೆಗಳನ್ನು ಖರೀದಿಸಬಹುದು, ಸಂಬಂಧಗಳನ್ನು ಹಣದಿಂದ ಖರೀದಿಸಲು ಸಾಧ್ಯವಿಲ್ಲ. ಹಣದಿಂದ ಖರೀದಿಸಬಹುದಾದ ಕೆಲವು ವಿಷಯಗಳಿವೆ. ಸಂತೋಷ, ಶಾಂತಿ, ಪ್ರೀತಿ, ಗೌರವ, ನಂಬಿಕೆ ಇವು ದೈಹಿಕವಲ್ಲ, ಭೌತಿಕವಲ್ಲದ ಯಾವನ್ನಾದರೂ ಹಣದಿಂದ ಖರೀದಿಸಲು ಸಾಧ್ಯವಿಲ್ಲ. ಶಕ್ತಿ ಏನೇ ಇರಲಿ, ಅವುಗಳನ್ನು ಶಕ್ತಿಯಿಂದ ಮಾತ್ರ ಅನುಭವಿಸಬಹುದು. ಆದ್ದರಿಂದ ನಾವು ಸಂತೋಷವಾಗಿರಲು ಬಯಸಿದರೆ ನಾವು ಶಕ್ತಿಯನ್ನು ಗಳಿಸಬೇಕಾಗಿದೆ. ಓಂ ಶಾಂತಿ.